ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ನಾನು ಕೆಮ್ಮು ಮತ್ತು ಕಫಕ್ಕೆ ಎರಡು ಹೋಮ್ ರೆಮಿಡೀಸ್ನ ತಂದಿದ್ದೀನಿ. ಸೊ ಫಸ್ಟಿಗೆ ನಾನು ಅಳಲೆಕಾಯಿ ಇರುತ್ತಲ್ಲ, ಸೊ ಅದರಿಂದ ಹೋಮ್ ರೆಮಿಡಿನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಅಳಲೆಕಾಯಿನ ತೊಳ್ಕೊಬಿಟ್ಟು ಎದೆ ಹಾಲನ್ನ ತಗೋಬೇಕು. ಅಂದರೆ ಚಿಕ್ಕ ಮಕ್ಕಳಿಗೆ ಹಾಕುವಾಗ ಎದೆ ಹಾಲಲ್ಲಿ ಇದನ್ನು ತೇಯಬೇಕು. ಸೊ ದೊಡ್ಡವರಿಗಾದರೆ ಯೂಶ್ವಲಿ ನೀರಲ್ಲೇ ತೇಯ್ಬೋದು. ಸೊ ನಾನು ಚಿಕ್ಕ ಮಕ್ಳಿಗೆ ಹಾಕೋದ್ರಿಂದ ಸೊ ಎದೆ ಹಾಲನ್ನ ಎದೆ ಹಾಲಿನಲ್ಲಿ ತೇಯ್ಕೋತಾ ಇದ್ದೀನಿ. ಸೊ ಇದು ಕೆಮ್ಮು ಕಫಕ್ಕೆ ತುಂಬ ಒಳ್ಳೆಯದು ಅಂತಾರೆ. ಸೊ ನನಗೂ ಗೊತ್ತಿರಲಿಲ್ಲ, ಇದು ನನ್ನ ಫ್ರೆಂಡ್ ಹೇಳಿರೋ ರೆಮಿಡಿ. ಸೊ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಈ ಥರ ಸ್ಮೂತ್ ಪೇಸ್ಟ್ ಥರ ಆಗೋವರೆಗೂ ತೇಯ್ಬೇಕು. ಅದನ್ನು ತೇಯ್ದು ಚೆನ್ನಾಗಿ ಎದೆ ಹಾಲಲ್ಲಿ ತೇಯ್ದು ಮಕ್ಕಳ ನಾಲ್ಗೆ ಮೇಲೆ ಇದನ್ನು ಹಾಕಬೇಕು. ಸೊ ಇದು ತುಂಬಾ ಎಫೆಕ್ಟಿವ್ ಹೋಮ್ ರೆಮಿಡಿ ಅಂತೆ. ಸೊ ಈ ಥರ ಸ್ಮೂತ್ ಪೇಸ್ಟ್ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾನು ಇದನ್ನು ತೇಯ್ಕೊಂಡಿದ್ದೀನಿ. ಎರಡನೇ ರೆಮಿಡಿ ಬಂದು ದೊಡ್ಡ ಪತ್ರೆ ಎಲೆಗಳು. ಸೊ ದೊಡ್ಡ ಪತ್ರೆ ಎಲೆಗಳು ಇದರ ರಸನ ತೆಗಿಬೇಕು. ಸೊ ಇದರಿಂದ ಚಟ್ನಿ ಸಾಂಬಾರು ಕೂಡ ಮಾಡ್ತಾರೆ. ಸೊ ಇದಂತೂ ತುಂಬಾ ಒಳ್ಳೆಯದು ಸಣ್ಣ ಮಕ್ಕಳಿಗೆ. ಇದರ ರಸನ ತೆಗೆದು ಹಾಕಬೇಕು ಕೆಮ್ಮು ಮತ್ತು ಕಫಕ್ಕೆ. ಸೊ ಈ ಎಲೆಗಳನ್ನ ಚೆನ್ನಾಗಿ ತೊಳ್ಕೊಬೇಕು. ಸೊ ಅದಾದಮೇಲೆ ಒಂದು ಪ್ಯಾನ್ ಮೇಲೆ ಇದನ್ನು ಬಿಸಿ ಮಾಡ್ಕೋಬೇಕು. ಸೊ ಆ್ಯಕ್ಚುಲಿ ಈ ಆ್ಯಕ್ಚುಲಿ ಎಲೆಗಳಲ್ಲಿ ವಾಟರ್ ಕಂಟೆಂಟ್ ಥರ ಇರುತ್ತೆ. ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಚೆನ್ನಾಗಿ ತೊಳ್ಕೊಂಡು ನಾನು ಇದನ್ನು ಪ್ಯಾನಲ್ಲಿ ಬಿಸಿ ಮಾಡಿಕೊಂಡು ನಂತರ ಇದನ್ನು ಸ್ಕ್ವೀಸ್ ಮಾಡಿಕೊಂಡ್ರೆ ಆಯಿತು, ನೀರು ವಾಟರ್ ಕಂಟೆಂಟ್ ಬರುತ್ತೆ. ಸೊ ಅದನ್ನು ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಎಲ್ರಿಗೂ ಕೊಡ್ಬೋದು. So two three days continuous ಕೊಟ್ಟರೆ ಕೆಮ್ಮು ಮತ್ತು ಕಫ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು.
ಈ ಥರ ಬೋತ್ ಸೈಡ್, ಎರಡೂ ಸೈಡ್ ಚೆನ್ನಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದು ಚೆನ್ನಾಗಿರೋ ಬಟ್ಲಲ್ಲಿ ಇದನ್ನು ಸ್ಕ್ವೀಸ್ ಮಾಡಿಕೊಂಡ್ರೆ ಆಗೋಯಿತು. I hope ನಿಮ್ಮೆಲ್ರಿಗೂ ಇವತ್ತಿನ ಈ ಪುಟ್ಟ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.